ಟಿವಿ ನೈನ್ ನೆಟ್ವರ್ಕ್ ಮೊದಲ ಬಾರಿಗೆ ವಿದೇಶಿ ನೆಲದಲ್ಲಿ ಜಾಗತಿಕ ಸಮ್ಮೇಳನವನ್ನು ಆಯೋಜಿಸಿದೆ. ಟಿವಿ ನೈನ್ ನೆಟ್ವರ್ಕ್ನ ಎಂಡಿ ಹಾಗೆ ಸಿಇಒ Barun Das ಅವರ ಚಿಂತನೆಯ ಪ್ರಕಾರ ಜಾಗತಿಕ ಮಟ್ಟದಲ್ಲಿ ಟಿವಿ nine ಕನ್ನಡದ ಸಹೋದರ ಸಂಸ್ಥೆ ನ್ಯೂಸ್ ನೈನ್ನ ಗ್ಲೋಬಲ್ ಸಮಿಟ್ ಜರ್ಮನಿಯ ಸ್ಟುಟ್ಗಾರ್ಟ್ನಲ್ಲಿ ಆಯೋಜಿಸಲಾಗಿದೆ.
To our German partners, co-host V F B, and the support of State of Baden-Württemberg very much. We have an exciting evening ahead of us, starting with addresses of our Honorable Minister Sri
ಮೂರು ದಿನಗಳ ಈ ಜಾಗತಿಕ ಸಮಾವೇಶಕ್ಕೆ ಗುರುವಾರ ಅದ್ದೂರಿಯಾಗಿ ಚಾಲನೆ ಸಿಕ್ಕಿದೆ.
As well as a shawl from India.
ಈ ಜಾಗತಿಕ ಸಮಾವೇಶದಲ್ಲಿ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ದು ಚಿಂತನ ಮಂಥನ ನಡೆಯಲಿದೆ.
Ladies and gentlemen, big round of applause.
ಕೇಂದ್ರ ಸಂವಹನ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಕೂಡ ಭಾಷಣವನ್ನ ಮಾಡಿದ್ದಾರೆ. ಕೇಂದ್ರ ರೈಲ್ವೆ ಮತ್ತು ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ತಮ್ಮ ಭಾಷಣದಲ್ಲಿ ಟಿವಿ ನೈನ್ ನೆಟ್ವರ್ಕ್ನ ಈ ವಿನೂತನ ಪ್ರಯತ್ನವನ್ನ ಶ್ಲಾಘಿಸಿದ್ದಾರೆ. ಜರ್ಮನಿಯ ಕಂಪನಿಗಳನ್ನ ಭಾರತದಲ್ಲಿ ಹೂಡಿಕೆ ಮಾಡುವಂತೆ ಆಹ್ವಾನಿಸಿದ್ರು ಕೂಡ. ಹಾಗೆ ಈ ಸಮಿಟ್ನಲ್ಲಿ ಗಣ್ಯಾತಿ ಗಣ್ಯರು ಕೂಡ ಮಾತನಾಡೋರಿದ್ದಾರೆ. ಅದರಲ್ಲಿ ನ್ಯೂಸ್ ನೈನ್ನ ಗ್ಲೋಬಲ್ ಸಮಿಟ್ ಉದ್ದೇಶಿಸಿ ಇವತ್ತು ರಾತ್ರಿ ಒಂಬತ್ತು ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಮುಖ್ಯ ಭಾಷಣವನ್ನ ಮಾಡಲಿದ್ದಾರೆ. ವಿಚಾರ ಅಂತಂದ್ರೆ ಇದಕ್ಕೂ ಮೊದಲು ಅಂದ್ರೆ ಇವತ್ತು ಸಂಜೆ ಐದು ಗಂಟೆ ಹತ್ತು ನಿಮಿಷಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನ್ಯೂಸ್ ನೈನ್ ಗ್ಲೋಬಲ್ ಸಮಿಟ್ನಲ್ಲಿ ಮಾತನಾಡೋರಿದ್ದಾರೆ.